ನನ್ನ ಪ್ರೀತಿಯ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಆಡಿನಲ್ಲಿ ಬರುವಂತಹ ಪ್ರಮುಖ ತಳಿಯಾದಂತಹ ಬಾರ್ಬರಿ ತಳಿ ಆಡಿನ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ನಾನು ವಿಡಿಯೋದಲ್ಲಿ ಬಾರ್ಬರಿ ಈ ವಿಶೇಷ ತಳಿ ಹೇಗೆ ಬೆಳೆಸುವುದು, ಇದರ ವಿಶೇಷತೆಗಳೇನು, ಇಲ್ಲಿ ಬರುವಂತಹ ರೋಗಗಳು, ಅದಕ್ಕೆ ಬೇಕಾದಂತಹ ಔಷಧಿಗಳು, ಆರ್ಥಿಕವಾಗಿ ಗಳಿಸಬಹುದಾದ ಲಾಭಗಳು, ಆಹಾರ, ನೀರು, ವಾತಾವರಣ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದಕ್ಕಿಂತ ಮೊದಲು ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನಲ್ನನ್ನು ಉತ್ತೇಜಿಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಬಾರ್ಬರಿ ತಳಿಯು ಮುಖ್ಯವಾಗಿ ಆಫ್ರಿಕಾ ದೇಶದ ತಳಿಯಾಗಿರುತ್ತದೆ. ಆಫ್ರಿಕಾ ದೇಶದ ಸೊಮಾಲಿಯಾ ಪ್ರಾಂತ್ಯದ ಬಾರ್ಬರಿಯಾ ಎಂಬ ಜಾಗದಲ್ಲಿ ಇದನ್ನು ಹೆಚ್ಚು ಹೆಚ್ಚಾಗಿ ಸಾಕಣೆ ಮಾಡಲಾಗ್ತಿದ್ದು, ಆದುದರಿಂದ ಈ ತಳಿಗೆ ಬಾರ್ಬರಿ ಎಂಬ ಹೆಸರು ಬಂದಿದೆ. ಭಾರತದಲ್ಲಿ ಮುಖ್ಯವಾಗಿ ಇದನ್ನು ಪಂಜಾಬ್, ರಾಜಸ್ಥಾನ್, ಗುಜರಾತ್ ಮತ್ತು ಉತ್ತರ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚಾಗಿ ಯಶಸ್ವಿಯಾಗಿ ಬೆಳೆಸಲಾಗ್ತದೆ. ಸಾಮಾನ್ಯವಾಗಿ ಎಲ್ಲ ಹೈಬ್ರಿಡ್ ಆಡುಗಳ ಕಿವಿಗಳು ದೊಡ್ಡದಾಗಿರ್ತವೆ. ಆದರೆ ಈ ಬಾರ್ಬರಿ ತಳಿಯ ಆಡಿನ ಕಿವಿಗಳು ಅವುಗಳಿಗೆ ತದ್ವಿರುದ್ಧವಾಗಿ ಚಿಕ್ಕದಾಗಿದ್ದು, ಅತ್ಯಂತ ಚುರುಕುತನ ಇದರಲ್ಲಿ ಇರ್ತದೆ. ಆಕರ್ಷಕ ಮೈಕಟ್ಟು ಹೊಂದಿದ್ದು ನೋಡಲು ತೀರಾ ಜಿಂಕೆಯನ್ನು ಹೋಲುವಂತಿರ್ತದೆ. ಇದಕ್ಕೆ ಸುಂದರವಾದ ನೋಟಕ್ಕಾಗಿಯೇ ಹಲವಾರು ಮಂದಿ ಇದನ್ನು ಇಷ್ಟಪಟ್ಟು ಸಾಕ್ತಾರೆ. ಈ ಬಾರ್ಬರಿ ತಳಿಯಲ್ಲಿ ಎಲ್ಲ ವಾತಾವರಣಗಳಿಗೂ ಬೇಗನೆ ಹೊಂದಿಕೊಳ್ಳುವಂತಹ ಸಾಮರ್ಥ್ಯವಿದ್ದು, ರೋಗ ನಿರೋಧಕ ಶಕ್ತಿಯು ಜಾಸ್ತಿ ಇರ್ತದೆ. ಇದೊಂದು ಮಧ್ಯಮ ಗಾತ್ರದ ಆಡಾಗಿದ್ದು, ತನ್ನ ದೇಹ ಭಾರವನ್ನು ಕಡಿಮೆ ಅವಧಿಯಲ್ಲಿ ಹೆಚ್ಚಿಸಿಕೊಳ್ಳುತ್ತದೆ. ಇವು ಕೇವಲ ಒಂದು ವರ್ಷದಲ್ಲಿ ಸಾಧಾರಣ 40 ಕೆಜಿ ದೇಹ ಭಾರವನ್ನು ಗಳಿಸಿಕೊಳ್ಳುತ್ತದೆ. ಇವು ಸಾಮಾನ್ಯವಾಗಿ 80% ಭಾಗ ಎರಡು ಮರಿಗಳಿಗೆ ಜನ್ಮ ನೀಡುತ್ತದೆ. ಮತ್ತೊಂದು 20% ಭಾಗ ಒಂದು ಅಥವಾ ಮೂರು ಮರಿಗಳಿಗೆ ಜನ್ಮ ನೀಡುತ್ತದೆ. ಮತ್ತು ವರ್ಷಕ್ಕೆ 2 ಬಾರಿ ಮರಿ ಹಾಕುವ ಸಾಮರ್ಥ್ಯವು ಈ ತಳಿಗಳಿಗೆ ಇರ್ತವೆ. ಇವುಗಳ ಹಾಲಿನಲ್ಲಿ ಔಷಧಿ ಗುಣ ಇರುವುದರಿಂದ ಇದರ ಹಾಲಿಗೂ ಬೇಡಿಕೆ ಜಾಸ್ತಿ ಇರ್ತದೆ. ಇದರ ಬಣ್ಣ ಕೂಡ ಒಂದು ಆಕರ್ಷಕವಾಗಿದ್ದು, ಬಿಳಿ ಬಣ್ಣದ ಒಟ್ಟಿಗೆ ಕಂದು ಬಣ್ಣದ ಪ್ಯಾಚಸ್ ಇದಕ್ಕೆ ಮುಖ್ಯ ಲಕ್ಷಣವಾಗಿರ್ತದೆ.
ಬಣ್ಣ ನೇರವಾದ ಚಿಕ್ಕ ಕಿವಿಗಳು, ಮೈಕಟ್ಟು, ಚುರುಕುತನ, ಜಿಂಕೆ ನಡಿಕೆ ಇವುಗಳಿಂದ ಬಾರ್ಬರಿ ತಳಿಗೆ ಬಾರ್ಬರಿ ತಳಿಯೇ ಸಾಟಿಯಾಗಿರ್ತದೆ. ಎಲ್ಲ ವಾತಾವರಣಕ್ಕೂ ಹೊಂದಿಕೊಳ್ಳುವ ಮತ್ತು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುವುದರಿಂದ ಇದು ಸ್ಟಾಲ್ ಫೀಡಿಂಗ್ ಮತ್ತು ಅರೆಕೊಟ್ಟಿಗೆ ಪದ್ಧತಿಗಳಲ್ಲಿ ಕಮರ್ಷಿಯಲ್ ಆಗಿ ಸಾಕಣೆ ಮಾಡಲು ಹೇಳಿ ಮಾಡಿದಂತಹ ತಳಿಯಾಗಿರ್ತದೆ. ಎಲ್ಲ ತಳಿಗಳಲ್ಲಿ ತನ್ನ ದೇಹ ಭಾಗದ 60ರಷ್ಟು ಮಾಂಸ ಸಿಗುವಂತಾಗ್ತದೆ. ಆದರೆ ಈ ಬಾರ್ಬರಿ ತಳಿಯಲ್ಲಿ ತನ್ನ ದೇಹ ಭಾರದ 65ರಿಂದ 70% ಮಾಂಸ ಸಿಗುತ್ತದೆ. ಎಲ್ಲ ಆಡುಗಳಂತೆ ಈ ತಳಿಗಳು ಸ್ವಚ್ಛವಾದ ನೀರಿನ ಪೂರೈಕೆ, ಸ್ವಚ್ಛವಾದ ಹಟ್ಟಿಯ ವ್ಯವಸ್ಥೆ ಮತ್ತು ಸದಾ ಚಲನೆಯಲ್ಲಿರುವಂತಹ ಗಾಳಿಯ ವ್ಯವಸ್ಥೆ ತುಂಬಾನೇ ಮುಖ್ಯವಾಗಿರ್ತದೆ. ಆಹಾರದಲ್ಲಿ ಒಣ ಮತ್ತು ಹಸಿ ಮೇವುಗಳನ್ನು ಅಗತ್ಯವಾಗಿದ್ದು, ಧಾನ್ಯಗಳ ಮಿಶ್ರಣವನ್ನು ಕೈತಿಂಡಿಯಾಗಿ ನಾವು ನೀಡಬೇಕಾಗ್ತದೆ. ಶುದ್ಧವಾದ ತಳಿಗಳ ಆಯ್ಕೆಯು ಇಲ್ಲಿ ನಮ್ಮ ಯಶಸ್ಸಿಗೆ ಪ್ರಮುಖವಾದ ಪಾತ್ರ ವಹಿಸ್ತದೆ. ಇದು ಬಾರ್ಬರಿ ಆಡಿನ ಮತ್ತು ಅದರ ಸಾಕಾಣಿಕೆಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಯಾವುದೇ ಸಂದೇಹವಿದ್ದಲ್ಲಿ ಅಥವಾ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ದಯಮಾಡಿ ಕಮೆಂಟ್ಸ್ ಮಾಡಿ ತಿಳಿಸಿ. ಖಂಡಿತವಾಗಿಯೂ ಸಮಗ್ರ ಮಾಹಿತಿಯನ್ನು ಪೂರೈಸಲು ಪ್ರಯತ್ನಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.